ನಮಸ್ಕಾರ ಸ್ನೇಹಿತರೆ, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ನನ್ನ ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡುವ ಬನ್ನಿ. ಇವತ್ತು ಮರಿಗಳಿಗೆ ಟ್ವೆಂಟಿ ಡೇಸ್ ಕಂಪ್ಲೀಟ್ ಆಯಿತು. ಹಾಗೆ ಫುಲ್ ಶೆಡ್ ಕೂಡ ಬಿಟ್ಟಾಗಿದೆ. ಇವಾಗ ಟ್ವೆಂಟಿ ಡೇಸ್ ಕ್ರಾಸ್ ಆದಾಗ ಇದರ ಬಾಡಿ ವೆಯ್ಟ್ ಒಂದು ಏಯ್ಟ್ ಹಂಡ್ರೆಡ್ ಗ್ರಾಮ್ಸ್ ಕ್ರಾಸ್ ಆಗಿರ್ತದೆ. ಹಾಗೆ ಬಟ್ ಇವಾಗ ಏನು ಸಮಸ್ಯೆ ಅಂತ ಹೇಳಿದರೆ ಸಿ ಆರ್ ಡಿ ಅಟ್ಯಾಕ್ ಆಗಿದೆ ಅಂತ ಹೇಳಿದರೆ ಕಫ ಸ್ಟಾರ್ಟ್ ಆಗಿದೆ. ಕಫ ಸ್ಟಾರ್ಟ್ ಆಗಿದ್ದರಿಂದ ಇವಾಗ ಇಮ್ಮಿಡಿಯೇಟ್ ಫೀಡ್ ಡ್ರಾಪ್ ಆಗಿದೆ. ಇವತ್ತು ಒಂದೇ ದಿನದಲ್ಲಿ ಕೂಡ ಫೀಡ್ ಡ್ರಾಪ್ ಆಗ್ತದೆ. ಕಫ ಇರೋದ್ರಿಂದ ಅವು ಜಾಸ್ತಿ ಫೀಡ್ ತಿನ್ನೋದಿಲ್ಲ. ಹಾಗೆ ಈಗ ಅದಕ್ಕೆ ಆ್ಯಂಟಿಬಯೋಟಿಕನ್ನು ಹಾಕಲೇಬೇಕು. ಯಾಕೆ ಮಳೆಗಾಲ ಆಗೋದ್ರಿಂದ ಯಾವುದೇ ಡಿಸೀಸ್ ಇದ್ದರೂ ನಮಗೆ ಬೇಗ ಕಂಟ್ರೋಲಿಗೆ ಸಿಗೋದಿಲ್ಲ. ಹಾಗೆ ಈಗ ಆ್ಯಂಟಿಬಯೋಟಿಕನ್ನು ನಾವು ಕೊಡಲೇಬೇಕಾಗ್ತದೆ. ಇಲ್ಲ ನಾವು ಆಯುರ್ವೇದಿಕ್ಕಾಗಿ ಮನೆಯಲ್ಲೇ ಮಾಡಿಕೊಡುವಂಥ ಮದ್ದು ಈಗ ಬೆಳ್ಳುಳ್ಳಿ ಇಂಥದ್ದನ್ನೆಲ್ಲ ಕೊಡ್ಬೋದು, ಬಟ್ ಅದು ಬೇಗ ಕಂಟ್ರೋಲಿಗೆ ಸಿಗೋದಿಲ್ಲ, ಸ್ಪ್ರೇ ಮಾಡ್ಬೋದು. ಹಾಗಾಗಿ ಇವಾಗ ನಾವು ಇಲ್ಲಿ ಆ್ಯಂಟಿಬಯೋಟಿಕನ್ನೇ ಕೊಡಬೇಕಾಗ್ತದೆ. ತ್ರೀ ಡೇಸ್ ಕೋರ್ಸು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ, ಇವತ್ತು ಸೆಕೆಂಡ್ ಡೇ. ನಾಳೆ ಒಂದು ಪರವಾಗಿ ಕಂಟ್ರೋಲಲ್ಲಿದೆ. ಇವತ್ತು ಕೊಟ್ಟರೆ ನಾಳೆ ಕಂಟ್ರೋಲಿಗೆ ಬರ್ತದೆ. ಇನ್ನು ತ್ರೀ ಡೇಸಲ್ಲಿ ಅದು ಕ್ಯೂರ್ ಆಗ್ತದೆ. ಮತ್ತು ಆ್ಯಸ್ ಯೂಸ್ವಲ್ ಮೊದಲೇ ಹೇಗೆ ಫೀಡ್ ಇಂಟೇಕ್ ಆಗ್ತದೆ ಅದೇ ರೀತಿ ಫೀಡ್ ಇಂಟೇಕ್ ಆಗ್ತಾ ಹೋಗ್ತದೆ. ನಾವು ಇವಾಗ ಆ್ಯಂಟಿಬಯೋಟಿಕ್ ಜೊತೆ ಅದಕ್ಕೆ ಫೀಡ್ ಇಂಟೇಕ್ ಆಗಲಿಕ್ಕೆ ಒಂದು ಸಪ್ಲಿಮೆಂಟ್ರಿ ಅಂದರೆ ಲಿವರ್ ಟಾನಿಕನ್ನು ಕೂಡ ಕೊಡಬೇಕಾಗ್ತದೆ. ಇವಾಗ ತರ್ಡ್ ವೀಕ್ ಕಂಪ್ಲೀಟ್ ಆಗಿರೋದಷ್ಟೇ. ಇವಾಗ ಫೀಡಿಂಗ್ ನಾರ್ಮಲ್ ಸ್ಟೇಜಿಗೆ ಬರಬೇಕಂತೇಳಿದರೆ ಫೀಡ್ ಇಂಟೇಕ್ ಲಿವರ್ ಟಾನಿಕ್ ಅಂದರೆ ಹೆಪಾಟಿಕೇರನ್ನು ಕೊಡಬೇಕು. ಮತ್ತು ಆ್ಯಂಟಿಬಯೋಟಿಕ್ ಅಂದರೆ ತುಂಬ ಕಂಪ್ ತುಂಬ ಕಂಪನೀಸ್ಗಳದ್ದು ಆ್ಯಂಟಿಬಯೋಟಿಕ್ ಇದೆ. ಹಾಗೆ ಯಾವುದಾದ್ರೂ ಒಂದು ಕೊಡ್ಬ ಕೊಡ್ಬೋದು. ಬಟ್ ಈ ಆ್ಯಂಟಿಬಯೋಟಿಕ್ ಜೊತೆ ಅಂದರೆ ಸ್ಟ್ರೆಸ್ ಕೇರ್, ಇವಾಗ ಆ್ಯಂಟಿಬಯೋಟಿಕನ್ನು ಕೊಟ್ಟ ತಕ್ಷಣ ಕೋಳಿಗಳಿಗೆ ಸ್ಟ್ರೆಸ್ ಆಗ್ತದೆ, ಅದಕ್ಕೆ ಒಂದು ಏನಾದರೂ ಒಂದು ಸ್ಟ್ರೆಸ್ ಕೇರನ್ನು ಹಾಕಬೇಕು. ಅದರ ಜೊತೆ ಫೀಡ್ ಇಂಟೇಕ್ ಆಗಲಿಕ್ಕೆ ಹೆಪಾಟಿಕೇರ್. ಈಗ ಪೌಲ್ಟ್ರಿ ಫಾರ್ಮ್ ಮಾಡುವವರಿಗೆ ಆಲ್ಮೋಸ್ಟ್ ಆಲ್ ಇದ್ರ ಬಗ್ಗೆ ಮಾಹಿತಿ ಇರ್ತದೆ.
ಹೆಪಟೋಕೇರನ್ನು ಈ ಮೂರನ್ನು ಮಿಕ್ಸ್ ಮಾಡಿ ಕೊಟ್ಟರೆ ಬೇಗ ಕಂಟ್ರೋಲಿಗೆ ಬರ್ತದೆ. ಹೆಪಟೋಕೇರು ಒಂದು ಯಾವುದಾದ್ರೂ ಒಂದು ಆ್ಯಂಟಿಬಯೋಟಿಕ್ಕು ಮತ್ತು ಆ್ಯಂಟಿ ಸ್ಟ್ರೆಸ್, ಸ್ಟ್ರೆಸ್ ಆಗದಾಗೆ ಆ್ಯಂಟಿಬಯೋಟಿಕ್ ಕೊಟ್ಟ ತಕ್ಷಣ ಅದು ಸ್ಟ್ರೆಸ್ ಆಗ್ತದೆ ಬರ್ಡ್ಸ್ ಎಲ್ಲ. ಹಾಗೆ ಅದಕ್ಕೋಸ್ಕರ ನಾವು ಆ್ಯಂಟಿ ಸ್ಟ್ರೆಸ್ ಫಾರ್ಮುಲಾ ಯಾವುದಾದ್ರೂ ಒಂದನ್ನು ಯೂಸ್ ಮಾಡಬೇಕಾಗ್ತದೆ. ಎಲ್ಲಿಯಾದರೂ ನಾವು ಈ ಸಿ ಆರ್ ಡಿಯನ್ನು ಹೀಗೆ ಒಂದು ದಿನ ನೋಡಿ ನಾಳೆ ಹಾಕುವ ಅಂತೇಳಿದರೆ ಅದು ಓವರ್ ಆಗಿಬಿಡ್ತದೆ. ಹಾಗೆ ನಮ್ಮ ಕಂಟ್ರೋಲಿಗೆ ಬೇಗ ಸಿಗೋದಿಲ್ಲ. ಒಂದು ತ್ರೀ ಡೇಸ್ ಕೋರ್ಸ್ ಹೋಗಿ ಫೈವ್ ಡೇಸ್ಗೆ ಕನ್ವರ್ಟ್ ಆಗ್ತದೆ. ಒಮ್ಮೊಮ್ಮೆ ಮಾರ್ಟಲಿಟಿನೂ ಆಗಿಬಿಡ್ತದೆ, ಏನೂ ಮಾಡಲಿಕ್ಕಾಗೋದಿಲ್ಲ. ಆದ್ದರಿಂದ ಅದಕ್ಕೆ ಏನೇ ಡಿಸೀಸ್ ಬಂದರೂ ಆ ದಿನದ ಮೆಡಿಸಿನ್ ಆ ದಿನ ಕೊಡಲೇಬೇಕಾಗ್ತದೆ. ನಾಳೆ ನೋಡುವ ಅಥವಾ ರಾತ್ರಿ ಆಗದೆ ಬೆಳಿಗ್ಗೆ ನೋಡುವ ಅಂತೇಳಿದರೆ ಅದು ನೂರು ಕೋಳಿಗಿದ್ದರೆ ಅದು ನೆಕ್ಸ್ಟ್ ಡೇ ತೌಸಂಡ್ ಬರ್ಡ್ಸಿಗೆ ಸ್ಪ್ರೆಡ್ ಆಗಿ ಬಿಡ್ತದೆ, ಇಮ್ಮಿಡಿಯೇಟ್ ಸ್ಪ್ರೆಡ್ ಆಗ್ತದೆ. ಹಾಗಾಗಿ ನಾವು ಅದಕ್ಕೆ ಇಮ್ಮಿಡಿಯೇಟಾಗಿ ನಾವು ಅದನ್ನು ಮೆಡಿಷನ್ ಕಂಟಿನ್ಯೂ ಮೆಡಿಷನ್ ಕೋರ್ಸನ್ನು ಸ್ಟಾರ್ಟ್ ಮಾಡಲೇಬೇಕಾಗ್ತದೆ. ಇಲ್ಲ ಅಂತೇಳಿದರೆ ಮಾರ್ಟಲಿಟಿ ಆಗ್ತದೆ ಮತ್ತು ಬರ್ಡ್ಸ್ ವೀಕ್ ಆಗ್ತದೆ. ನಾವು ಅಂದ್ಕೊಂಡಂಥ ಗ್ರೋತ್ ಪೌಲ್ಟ್ರಿಯಲ್ಲಿ ಸಿಗೋದಿಲ್ಲ.
ಇವಾಗ ನಮ್ಮಲ್ಲಿ ಬಂದಿರತಕ್ಕಂಥ ಸಿ ಆರ್ ಡಿ ಇದು ನನ್ನ ಮ್ಯಾನೇಜ್ಮೆಂಟ್ ಮಿಸ್ಟೇಕಿಂದ ಅಲ್ಲವೇ ಅಲ್ಲ. ಏಕೆಂದರೆ ಕೆಲವೊಮ್ಮೆ ಮರಿಗಳು ಹ್ಯಾಚ್ ಆಗುವಾಗ ಮದರ್ ಬರ್ಡಲ್ಲೇ ಈ ಸಿಮ್ಟಮ್ಸ್ ಇರ್ತದೆ. ಮದರ್ ಬರ್ಡ್ ಬರ್ಡಲ್ಲಿ ಇರ್ತಕ್ಕಂಥ ಸಿಮ್ಟಮ್ಸ್ ಎಗ್ಗಿಗೆ ಟ್ರಾನ್ಸ್ಫರ್ ಆಗ್ತದೆ. ಆವಾಗ ಹ್ಯಾಚರಿಯಲ್ಲಿ ಮರಿ ಆಗುವಾಗ ಅದು ಕೂಡ ಕಂಟಿನ್ಯೂ ಆಗಿ ಬರ್ತದೆ ಮರಿಗಳಿಗೆ. ಹಾಗಾಗಿ ಸಿ ಆರ್ ಡಿ ಬಂದು ಮರಿ ದೊಡ್ಡದಾಗ್ತಾ ಬಂದಾಗೆ ಸಿ ಆರ್ ಡಿ ಅಟ್ಯಾಕ್ ಆಗ್ತದೆ. ಈ ಮದರ್ ಬರ್ಡಿಗೆ ಬಂದಿರತಕ್ಕಂಥ ಸಿ ಆರ್ ಡಿ ನಮಗೆ ಮರಿ ಬರುವಾಗ ನಮಗೇನು ಗೊತ್ತಿರೋದಿಲ್ಲ, ಫಾರ್ಮರ್ಸಿಗೆ ಅದ್ರ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಅಂತೇಳಿದರೆ ಕಂಪನಿಯವರಿಗೆ ಮಾತ್ರ ಅದು ಅದರ ಬಗ್ಗೆ ಗೊತ್ತಿರ್ತದೆ. ಹಾಗಾಗಿ ಅವರು ಬಂದಿರತಕ್ಕಂಥ ಮೊಟ್ಟೆಯನ್ನು ಹ್ಯಾಚ್ ಮಾಡಿಯೇ ಮಾಡ್ತಾರೆ. ಯಾಕೆಂತೇಳಿದರೆ ಅದನ್ನು ಕೊಲ್ಯಾಪ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂತೇಳಿದರೆ ಹ್ಯೂಜ್ ಇನ್ವೆಸ್ಟ್ಮೆಂಟ್ ಅದು. ಹೀಗೆ ಯಾವುದೇ ಡಿಸೀಸ್ ಬಂದರೂ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಕಂಟ್ರೋಲಿಗೆ ಸಿಗುವಂಥದ್ದು ತುಂಬ ಕಷ್ಟ. ಯಾಕೆಂತ ಹೇಳಿದರೆ ಬೇಗ ಕಂಟ್ರೋಲಿಗೆ ಸಿಗುವುದಿಲ್ಲ. ಇದು ಸಮ್ಮರ್ ಟೈಮಲ್ಲಿ ಆದರೆ ಯಾವುದೇ ಡಿಸೀಸ್ ಬಂದರೂ ಬೇಗ ಕಂಟ್ರೋಲ್ ತಗೊಳ್ಬೋದು, ನಮ್ಮ ಕಂಟ್ರೋಲಿಗೆ ತಗೊಳ್ಬೋದು. ಬಟ್ ರೈನಿ ಸೀಸನ್ ಮತ್ತು ವಿಂಟರ್ ಸೀಸನಲ್ಲಿ ತುಂಬ ಕಷ್ಟ. ಯಾಕೆಂತ ಹೇಳಿದರೆ ಈಗ ಒಂದು ಎರಡು ದಿನದಲ್ಲಿ ಕಂಟ್ರೋಲ್ ಆಗೋದು ಒಂದು ನಾಲ್ಕು ದಿನ ಬೇಕಾಗ್ತದೆ. ಯಾಕೆಂತ ಹೇಳಿದರೆ ಮಳೆಗಾಲ ಚಳಿಗಾಲದಲ್ಲಿ ಯಾವುದೇ ಡಿಸೀಸ್ ಇದ್ದರೂ ಅದು ಸ್ಪ್ರೆಡ್ ಆಗೋದು ತುಂಬ ಬೇಗ. ಮತ್ತೊಂದು ನಮಗೆ ಕಷ್ಟದ ಕೆಲಸ ಅಂತ ಹೇಳಿದರೆ ಮಳೆಗಾಲ, ಮಳೆಗಾಲದಲ್ಲಿ ಸ್ಪೆಷ ಎಸ್ಪೆಷಲಿ ಮಳೆಗಾಲ ಇದರಲ್ಲಿ ಲಿಟ್ಟರ್ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಯಾಕೆಂತ ಈಗ ವಾತಾವರಣದಲ್ಲಿ ತೇವಾಂಶ ಜಾಸ್ತಿ ಆಗಿರ್ತದೆ. ಎಷ್ಟೇ ದಪ್ಪ ಬೆಡ್ ಹಾಕಿದರೂ ಕೂಡ ಬೇಗ ಅದರ ಗೊಬ್ಬರ ಗಟ್ಟಿಯಾಗ್ತಾ ಹೋಗ್ತದೆ.
ಈ ಡೈ ಇವಾಗ ಬೆಳಿಗ್ಗೆ ಒಂದು ಗಂಟೆ ಮೊದಲು ರ್ಯಾಕಿಂಗ್ ಮಾಡಿದರು ಮತ್ತು ಅದೇ ಅರ್ಧ ಗಂಟೆಯಲ್ಲಿ ಅದು ಗಟ್ಟಿ ಆಗ್ತಾ ಹೋಗ್ತದೆ. ಯಾಕೆಂದರೆ ಅದರಲ್ಲಿ ತೇವಾಂಶ ಜಾಸ್ತಿ ಇರ್ತದೆ, ನೀರಿನ ಅಂಶ ಡ್ರೈ ಆಗಿರೋದಿಲ್ಲ. ಡ್ರೈ ಆಗಿ ಇಟ್ಕೊಳ್ಳಿಕ್ಕೆ ತುಂಬ ಕಷ್ಟ ಅದು. ಹಾಗೆ ಇವತ್ತೊಂದು ಮುಖ್ಯ ವಿಷಯ ಅಂತ ಹೇಳಿದರೆ, ಈಗ ನಾವು ಈ ಮರಿಗಳನ್ನು ಫುಲ್ ಶೆಡ್ಡಿಗೆ ಇವತ್ತು ಟ್ವೆಂಟಿ ಟ್ವೆಂಟಿ ಡೇಸಿಗೆ ಬಿಟ್ಟಿದ್ದೀನಿ. ಹಾಗೆ ಟ್ವೆಂಟಿ ಡೇಸಿಗೆ ಬಿಟ್ಟಾಗ ಈಗ ನಮ್ಮದಿರುವಂಥದ್ದು ಎರಡೂವರೆ ಸಾವಿರ ಕೆಪಾಸಿಟಿಯ ಶೆಡ್ ಇದು. ಈ ಶೆಡ್ಡಿಗೆ ಇವಾಗ ನೈಟ್ ಟೈಮಲ್ಲಿ ನಾವು ಇವಕ್ಕೆ ಬೆಳಕಿನ ವ್ಯವಸ್ಥೆ ಬೇಕಲ್ಲ, ಅದಕ್ಕೆ ಎಷ್ಟು ಬಲ್ಬ್ ಬೇಕಾಗ್ತದೆ ಅಂತ ನಾನು ಇವಾಗ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ನನ್ನ ಶೆಡ್ಡಿನ ವಿಡ್ತ್ ಬಂದುಬಿಟ್ಟು ಟ್ವೆಂಟಿ ತ್ರೀ ಫೀಟ್ ಅಗಲ ಇದೆ. ಅದಕ್ಕಾಗಿ ನಾನು ಇದು ಎರಡು ಲೈನ್ ಅಲ್ಲಿ ಬಲ್ಬನ್ನು ಫಿಟ್ಟಿಂಗ್ ಮಾಡಿದ್ದೀವಿ. ಇನ್ ಕೇಸ್ ನಿಮ್ಗೆ ಏನಾದರೂ ಟ್ವೆಂಟಿ ಫೀಟ್ ಅಗಲ ಶೆಡ್ ಇರೋದೆ, ಮಧ್ಯದಲ್ಲಿ ಒಂದೇ ಲೈನಲ್ಲಿ ನಾವು ಬಲ್ಬನ್ನು ಕೊಟ್ಟರೆ ಸಾಕಾಗ್ತದೆ. ಏನೋ ಸ್ವಲ್ಪ ಅಗಲ ಜಾಸ್ತಿ ಇರೋದ್ರಿಂದ ನಾವು ಎರಡು ಲೈನನ್ನು ಎರಡು ಲೈನಲ್ಲಿ ನಾವು ಬಲ್ಬಿನ ವ್ಯವಸ್ಥೆ ಮಾಡಿದ್ದೀವಿ. ಇದಕ್ಕೆ ಒನ್ ತರ್ಟಿ ಫೀಟ್ ಲೆಂತ್ ಇದೆ ಇವಾಗ ನನ್ನ shed, twenty three feet width ಇದೆ. ಇದಕ್ಕೆ ಟೋಟಲ್ ಆಗಿ ನನ್ನ ಶೆಡ್ಡಲ್ಲಿ ಇರುವಂಥದ್ದು ಬಲ್ಬ್ ಇವಾಗ ಒಂದು ಇಪ್ಪತ್ತು ಬಲ್ಬ್ ಇದೆ. ಇಪ್ಪತ್ತು ಬಲ್ಬ್ ಅಂತ ಹೇಳಿದರೆ ಏಯ್ಟ್ ವ್ಯಾಟ್ ಇದು ಇಪ್ಪತ್ತು ಬಲ್ಬ್. ಅಂದರೆ ಎರಡು ಲೈನಲ್ಲಿ, ಒಂದು ಲೈನಲ್ಲಿ ಹತ್ತು, ಇನ್ನೊಂದು ಲೈನಲ್ಲಿ ಹತ್ತು, ಟೋಟಲ್ ಆಗಿ ಇಪ್ಪತ್ತು ಬಲ್ಬ್ ಇದೆ ಏಯ್ಟ್ ವ್ಯಾಟ್ ಇದು. ಇಷ್ಟು ಸಾಕಾಗ್ತದೆ. ಇನ್ ಕೇಸ್ ನಿಮ್ದು ಏನಾದರೂ ಶೆಡ್ಡು ಟ್ವೆಂಟಿ ಫೀಟೇ ವಿಡ್ತಿದ್ರೆ ಎರಡು ಲೈನ್ ಬಲ್ಬ್ ಬೇಡ, ನೀವು ಮಧ್ಯದಲ್ಲೇ ಒಂದೇ ಲೈನಲ್ಲಿ ನೀವು ಬಲ್ಬನ್ನು ಮಾಡ್ಬೋದು. ಇಪ್ಪತ್ತು ಬಲ್ಬ್ ಬೇಕಂತಿಲ್ಲ, ಒಂದು ಹದಿನೈದರಿಂದ ಹದಿನಾರು ಬಲ್ಬಲ್ಲೇ ನೀವು ಕವರ್ ಮಾಡ್ಬೋದು. ಹದಿನೈದು ಬಲ್ಬ್ ಇದ್ರೂ ಕೂಡ ಸಾಕಾಗ್ತದೆ. ವಿಡ್ತ್ ಕಡಿಮೆ ಇದ್ದರೆ, ಇಪ್ಪತ್ತು ಫೀಟ್ ಇದ್ದರೆ. ವಿಡ್ತಲ್ಲಿ ಆದರೂ ಸ್ವಲ್ಪ ಜಾಸ್ತಿ ಇದ್ದರೆ ಇಷ್ಟು ಬಲ್ಬ್ ಹಾಕೋದು ಒಳ್ಳೆಯದು. ಏಯ್ಟ್ ವ್ಯಾಟ್ ಸಾಕಾಗ್ತದೆ. ಈಗ ಸಣ್ಣ ಪ್ರಮಾಣದಲ್ಲಿ ಈಗ ಸಾವಿರ ಮರಿ ಸಾಕುವಂಥ ನೀವು ಶೆಡ್ಡನ್ನು ಬಿಲ್ಡ್ ಮಾಡಿದರೆ ಅದಕ್ಕೆ ನಿಮಗೆ ಈಗ ಟ್ವೆಂಟಿ ಫೀಟ್ ವಿಡ್ತು ಒಂದು ಸಿಕ್ಸ್ಟಿ ಫೈವ್ ಫೀಟ್ ಲೆಂತ್ ಬೇಕಾಗ್ತದೆ ಒಳಗಡೆ ವಿಡ್ತು. ಇದಕ್ಕೆ ನಿಮಗೆ ಮಧ್ಯ ಮಧ್ಯದಲ್ಲಿ ಟ್ವೆಂಟಿ ಫೀಟ್ ಆಗಿರೋದ್ರಿಂದ ಸಿಂಗಲ್ ಲೈನ್ ಬಲ್ಬ್ ಮಧ್ಯದಲ್ಲೇ ಕೊಟ್ಟರೆ ಸಾಕಾಗ್ತದೆ. ಅದಕ್ಕೆ ನಿಮಗೆ ಜಾಸ್ತಿ ಬಲ್ಬ್ ಬೇಡ, ಒಂದು ಆರು ಬಲ್ಬ್ ಇದ್ದರೆ, ಏಯ್ಟ್ ವ್ಯಾಟ್ ಇದೆ ಆರು ಬಲ್ಬ್ ಇದ್ದರೆ ಅಷ್ಟರಲ್ಲೇ ನೀವು ಮ್ಯಾನೇಜ್ ಮಾಡ್ಬೋದು ಎಲ್ ಇ ಡಿ ಬಲ್ಬು. ಇವಾಗ ಎಲ್ಲ ಕಡೆನೂ ಎಲ್ ಇ ಡಿ ಬಲ್ಬ್ ಆಗಿರೋದ್ರಿಂದ ನಮಗೆ ಎಲೆಕ್ಟ್ರಿಕ್ ಬಿಲ್ಲಲ್ಲಿ ತುಂಬ ಸೇವ್ ಆಗ್ತದೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ, ಇವಾಗ ನಾವು ಈ ಕೋಳಿ ಸಾಕಾಣಿಕೆ ಫೀಲ್ಡಿಗೆ ಬರುವಾಗ ಆವಾಗ ಯೂಸ್ ಮಾಡ್ತಾ ಇರುವಂಥದ್ದು ಸಿಕ್ಸ್ಟಿ ವ್ಯಾಟು ಮತ್ತು ಹಂಡ್ರೆಡ್ ವ್ಯಾಟಿನ ಬಲ್ಬ್ಗಳು, ಟಂಗ್ಸ್ಟನ್ ಇರುವಂಥದ್ದು ಆ ಬಲ್ಬು. ತದನಂತರ ಟ್ಯೂಬ್ ಲೈಟು ಮತ್ತು ಸಿ ಎಫ್ ಎಲ್ಲು ಇದು ಬಂತು. ಇವಾಗ ಎಲ್ ಇ ಡಿ ಬಂದಿದೆ. ಆವಾಗಿನ ಟೈಮಿಗೆ ಇವಾಗ ಕಂಪೇರ್ ಮಾಡಿದರೆ ಅಜಗಜಾಂತರ ವ್ಯತ್ಯಾಸವಿದೆ. ಫಾರ್ ಎಕ್ಸಾಂಪಲ್, ಆವಾಗ ನಮಗೆ ಹಂಡ್ರೆಡ್ ರುಪೀಸ್ ಬಿಲ್ ಬರುವಂಥದ್ದಿದ್ದರೆ ಇವಾಗ ಒಂದು ಟೆನ್ ಟ್ವೆಂಟಿ ರುಪೀಸಲ್ಲೇ ನಮಗೆ ಮುಗಿಸ್ಬೋದು. ಅಷ್ಟು ವ್ಯತ್ಯಾಸವಾಗಿದೆ. ಎಲ್ ಇ ಡಿ ಬಲ್ಬ್ ಇರೋದ್ರಿಂದ ನಮಗೆ ತುಂಬ ಎಲೆಕ್ಟ್ರಿಕ್ ಬಿಲ್ ಸೇವ್ ಆಗ್ತದೆ. ಹಾಗೆಯೇ ನಿಮಗೆ ಈ ಬ್ಯಾಚ್ ಮುಗಿದ ನಂತರ ಒಂದು ಬ್ಯಾಚಿಗೆ ನಿಮಗೆ ಎಲೆಕ್ಟ್ರಿಕ್ ಬಿಲ್ ಬಿಲ್ ಎಷ್ಟು ಬರ್ತದೆ, ಬ್ರೂಡಿಂಗಿಗೆ ಎಷ್ಟು ಬಿಲ್ ಬರ್ತದೆ, ಹಾಗೆ ಓವರಾಲ್ ಒಂದು ಬ್ಯಾಚಿಗೆ ಎಷ್ಟು ಖರ್ಚಾಗ್ತದೆ ಎಲೆಕ್ಟ್ರಿಕ್ ಬಿಲ್ಲಿಗೋಸ್ಕರ, ಇದೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಇದು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.